ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಸಂಡೇ ಮಾರ್ನಿಂಗಿಂದ ಲಾಗ್ ಮಾಡ್ತಾಯಿದ್ದೀನಿ, ಅಂದರೆ ಸಂಡೇ ಲಾಗ್ ಆಗಿರುತ್ತೆ ಇದು. ಲೇಟ್ ಆಯಿತು ಅಪ್ಲೋಡ್ ಮಾಡಲಿಕ್ಕೆ. ಹಾಲು ಕುಸ್ಬೇಕಿತ್ತಲ್ವ, ಮನೆ ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ್ನಲ್ಲ, ಅದಕ್ಕಾಗಿ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ ಹಾಲು ಉಕ್ಸೋಕ್ಕೆ. ನನ್ನ ಮಕ್ಕಳು ನೋಡಿ ಬೆಳಗ್ಗೆನೇ ಎದ್ದಿದ್ದರು, ಪಾಪ ಅವ್ರಿಗೆ ಸ್ನಾನ ಕೂಡ ಮಾಡಿಸಿರ್ಲಿಲ್ಲ, ಹಾಗೆ ಕರ್ಕೊಬಂದಿದ್ದೆ. ಟೈಮ್ ಆಗುತ್ತಲ್ವ, ಹಾಲು ಕುಸ್ಬೇಕು, ಬೆಳಗ್ಗೆ 7:30ಗೆಲ್ಲ ಹಾಲು ಉಕ್ಸಿ ಅಂತ ಹೇಳಿದರು. ಅದಕ್ಕೆ ನಂದು ದೇವ್ರ ಸಾಮಾನೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅಂದರೆ ದೇವ್ರ ಫೋಟೋ ಎಲ್ಲ ತಂದಿಟ್ಬಿಟ್ಟು ಪೂಜೆ ಮಾಡಲಿಕ್ಕೆ ಹಾಲು ಉಕ್ಸೋಕ್ಕೂ ಕೂಡ ಎಲ್ಲ ರೆಡಿ ಮಾಡ್ಕೋಬೇಕಲ್ವ, ಟೈಮ್ ಆಗುತ್ತೆ ಅಂದ್ಬಿಟ್ಟು. ಹಾಗೆ ಹೊರಗಡೆ ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಆಟೋದಲ್ಲಿ ಸ್ವಲ್ಪ ಅಡುಗೆಗೆ ಏನೇನು ಬೇಕು ಮತ್ತು ಮೇಯ್ನ್ ಮೇಯ್ನ್ ಏನೇನು ಬೇಕು ಅದನ್ನೆಲ್ಲ ತಂದು ಇಟ್ಕೊಂಡಿದ್ವಿ. ಅಂದರೆ ಹಿಂದಿನ ದಿನವೇ ತಂದಿಟ್ಟಿದ್ವಿ. ಟೆರೆಸಲ್ಲಿ ಲಾಕರೆಲ್ಲ ಇದೆ, ಹಾಗಾಗಿ ಯಾರೂ ಏನೂ ಮುಟ್ಟೋದಿಲ್ಲ ಅಂದ್ಬಿಟ್ಟು ತಂದು ಇಟ್ಟಿದ್ವಿ. ಹಾಗೆಯೇ ಸ್ವಲ್ಪ ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ, ಹಾಗೆ ಇಡೋದು ಬೇಡ ಒಳಗಡೆ ಅಂದ್ಬಿಟ್ಟು ನಮ್ಮಮ್ಮ, ನಮ್ಮ ಅಕ್ಕನ ಮಗಳು, ನಮ್ಮ ಅಕ್ಕ ಎಲ್ಲ ಸ್ವಲ್ಪ ತೊಳ್ಕೊಡ್ತಾಯಿದ್ರು ಪಾತ್ರೆ ಎಲ್ಲ. ಸರಿ ಆಯಿತು ಅಂದ್ಬಿಟ್ಟು ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಟೈಮ್ ಬೇರೆ ಆಗ್ತಾಯಿತ್ತು. 7 ಗಂಟೆ 6 ಗಂಟೆಗೆಲ್ಲ 10-11 ಗಂಟೆ ಥರ ಬಿಸಿಲು ಬರುತ್ತೆ ಇಲ್ಲಿ ಟೆರೆಸ್ ಇರೋದ್ರಿಂದ. ಗಾಳಿ ಬೆಳಕು ಕೂಡ ಎಲ್ಲ ಚೆನ್ನಾಗಿದೆ. ಅದಕ್ಕೋಸ್ಕರ ನನಗೂ ಇಷ್ಟ ಆಗಿತ್ತು ಅಂದ್ಬಿಟ್ಟು ಫೈನಲ್ ಮಾಡಿದ್ವಿ. ಸಂಡೇ ಹಾಲು ಉಕ್ಸಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಒಳ್ಳೆ ದಿನವೂ ಇದೆ ಅಂತ ಹೇಳಿದ್ರಲ್ಲ ಅಂದ್ಬಿಟ್ಟು ಸಂಡೇ ಮಾರ್ನಿಂಗೆ ಹಾಲು ಉಕ್ಸ್ತಾಯಿದ್ವಿ. ಎಲ್ಲ ನೋಡ್ಬೋದು, ಹೊರಗಡೆ ಎಲ್ಲ ಹಂಗಂಗೆ ತಂದಿಟ್ಟಿದ್ವಿ. ಆಮೇಲೆ ಜೋಡಿಸ್ಕೊಳ್ಳೋಣ, ಫಸ್ಟ್ ಹಾಲು ಉಕ್ಕಿಸ್ಬಿಡೋಣ ಅಂದ್ಬಿಟ್ಟು. ಇನ್ನು ಮಂಚ ಬೀರು ಅದೆಲ್ಲ ಏನೂ ತೊಗೊಂಬಂದಿರಲಿಲ್ಲ, ಅದು ಇನ್ನೊಂದು ಗಾಡಿಗೆ ಹೇಳಿದ್ವಿ. ಅದಕ್ಕೋಸ್ಕರ ಎಷ್ಟಾಗುತ್ತೆ ಅಷ್ಟು ಮಾತ್ರ ತಂದಿಟ್ಕೊಂಡಿದ್ವಿ ನಮಗೆ ಬೇಕಾಗಿರೋದು. ಹಾಲು ಉಕ್ಸೋಕ್ಕೆ ನೋಡಿ ನಾನು ಎಲ್ಲ ರೆಡಿ ಮಾಡ್ತಾಯಿದ್ದೆ. ನನಗೆ ಹೇಗೆ ಗೊತ್ತೋ ಹಾಗೆ ನಾನು ಕೈಲಾದಷ್ಟು ನಾನು ಪೂಜೆ ಮಾಡಿದ್ರೆ ಮಾಡ್ತೀನಿ. ಅಂದರೆ ಹಾಲು ಉಕ್ಸಬೇಕಾದ್ರೆ ಮುಂಚೆನೇ ಧಾನ್ಯಗಳೆಲ್ಲ ಇಡಬೇಕು, ಪೂಜೆ ಮಾಡಬೇಕು ಅಂತೆಲ್ಲ ಹೇಳ್ತಾರೆ. ನನಗೂ ಗೊತ್ತಿರಲ್ಲ, ನನಗೆ ಎಷ್ಟು ಗೊತ್ತೋ ಅಷ್ಟು ಯಾರಾದರೂ ಹೇಳಿದ್ರೆ ಕೇಳ್ಕೊಂಡು ಮಾಡ್ತೀನಿ. ಇನ್ನೊಂದು ಸಮಾಧಾನ ಏನು ಅಂದರೆ, ಫಸ್ಟು ನಾನು ರಾಘವೇಂದ್ರ ಸ್ವಾಮಿ ಫೋಟೋನೇ ಮನೆ ಒಳಗಡೆ ತೊಗೊಬಂದಿದ್ದು. ದೇವರು ಅಷ್ಟೇ, ನಂಗೆ ಎಷ್ಟು ಭಕ್ತಿಯಿಂದ ನಾವು ಪೂಜೆ ಮಾಡ್ತೀವಿ ದೇವರು ಅಷ್ಟು ವರ ಕೊಡ್ತಾರೆ ಅಂತ ಹೇಳ್ತಾರೆ. ನನಗಂತೂ ತುಂಬ ಖುಷಿಯಾಯಿತು, ಯಾಕಂದರೆ ರಾಯರು ಬಲದಗಡೆ ಹೂ ಪ್ರಸಾದ ಕೊಟ್ಟಿದ್ದರು, ಏನೋ ಒಂಥರ ಸಮಾಧಾನ ಆಯಿತು. ಅಲ್ಲಿಂದ ನಾನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಬೇಗ ಬೇಗ ಹಾಲು ಕುಸ್ಬಿಡೋಣ, ಟೈಮ್ ಆಗುತ್ತೆ ಅಂದ್ಬಿಟ್ಟು ಗ್ಯಾಸ್ ಸ್ಟವ್ಗೂ ಎಲ್ಲ ಪೂಜೆ ಮಾಡಿಬಿಟ್ಟು, ಹೊರಗಡೆ ನೋಡಿ ಎಷ್ಟು ಬಿಸಿಲಿದೆ, ಎಲ್ಲ ಪೂಜೆ ಮಾಡಿಬಿಟ್ಟು ಸೂರ್ಯಂಗೆಲ್ಲ ಬೇಗ ಬೇಗ ಬಂದು ಹಾಲು ಉಕ್ಸು ಅಂತ ನಮ್ಮ ಮನೆಯವರು ಕೂಡ ಹೇಳ್ತಾಯಿದ್ರು. ಅದಕ್ಕೆ ಇನ್ನೊಂದು ಸಲ ಪೂಜೆ ಎಲ್ಲ ಮಾಡಿಬಿಟ್ಟು ಆರತಿ ಮಾಡಿಬಿಟ್ಟು ಹಾಲು ಉಕ್ಸೋಣ ಅಂದ್ಬಿಟ್ಟು ಪಾತ್ರೆ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ, ತೊಗೊಬಂದೆ.
ನಮ್ಮ ಮನೆಯವರು ಬೈತಾನೇ ಇದ್ದರು, ಟೈಮ್ ಆಯಿತು ಟೈಮ್ ಆಯಿತು, ಅವರೆಷ್ಟು ಟೈಮ್ಗೆ ಹೇಳಿದ್ರೆ ಆವಾಗಲೇ ಮಾಡಬೇಕು ಅಂದ್ಬಿಟ್ಟು. ತುಂಬ ಬಿಸಿಲಿರೋದ್ರಿಂದ ಟೈಮ್ ಆಗೋಯ್ತೇನೋ ಟೈಮ್ ಆಗೋಯ್ತೇನೋ ಅನ್ನಿಸ್ತಾಯಿತ್ತು. ಆದರೂ ನೆಮ್ಮದಿಯಿಂದ ಪೂಜೆ ಮಾಡಬೇಕಲ್ವ, ಆವಾಗಲೇ ಸಮಾಧಾನ ಆಗೋದು. ನಮ್ಮ ಅಕ್ಕರು ಪಾಪ ಬಂದು ಹಾಲು ಉಕ್ಸು ನೀನು, ನಾವು ಸ್ವಲ್ಪ ಕೆಲಸ ಮಾಡಿಕೊಡ್ತೀವಿ ಅಂದ್ಬಿಟ್ಟು ಪಾತ್ರೆ ಎಲ್ಲ ತೊಳ್ಕೊಡ್ತಾಯಿದ್ಲು. ಯಾಕೆಂದರೆ ಇನ್ನು ಮಾರನೆಗೆ ನಾವು ಭದ್ರಾವತಿಗೆ ಹೋಗಬೇಕಿತ್ತು, ಎಮರ್ಜೆನ್ಸಿ. ಅಂದರೆ ಒಂದು ಅಲ್ಲೂ ಹಬ್ಬ ಇತ್ತು ನಮ್ಮ ಅತ್ತೆ ಮನೆ, ನಮ್ಮ ಅಮ್ಮನ ತಮ್ಮ ಇದ್ದಾರಲ್ಲ ಅವ್ರ ಮನೆ. ಅವರು 2-3 ಇಯರ್ಸಿಂದ ಕರೀತಾನೇ ಇದ್ದರು, ಹೋಗೋಕ್ಕೆ ಆಗಿರಲಿಲ್ಲ. ಸರಿ ಹಾಲು ಕುಸ್ಬಿಡೋಣ, ಆಮೇಲೆ ನಿಧಾನಕ್ಕೆ ಜೋಡಿಸ್ಕೊಳ್ಳೋಣ, ಹೋಗಿ ಬಂದ್ರಾಯ್ತು ಅಲ್ಲಿಗೆ ಅಂದ್ಬಿಟ್ಟು ಎಲ್ಲ ಕೆಲಸನೂ ಬೇಗ ಬೇಗ ಎಲ್ಲರೂ ಸೇರ್ಕೊಂಡು ಮಾಡ್ಕೊತಾ ಇದ್ವಿ. ಪಾತ್ರೆಗಳೆಲ್ಲ ಒಂದು ಕಡೆ ಜೋಡಿಸ್ಬಿಟ್ರೆ, ತೊಳೆದಿಟ್ಬಿಟ್ರೆ ಆಮೇಲೆ ಜೋಡಿಸ್ಕೋಬೋದಲ್ಲ ಅಂದ್ಬಿಟ್ಟು ನಮ್ಮಮ್ಮ ನೋಡಿ ಈ ಥರ ತಂದು ತಂದು ಅವ್ರು ತೊಳ್ಕೊಟ್ಟಿದ್ದೆಲ್ಲ ಒಣಗಾಕ್ತಾಯಿದ್ರು. ಅಂದರೆ ಬಿಸಿಲಿಗಿಟ್ರೆ ಬೇಗ ನೀರೆಲ್ಲ ಸೋರ್ಕೊಳ್ಳುತ್ತೆ ಅಂದ್ಬಿಟ್ಟು. ನಾನು ಕೂಡ ಇವಾಗ ಪೂಜೆ ಎಲ್ಲ ಆಯಿತು, ನಮಸ್ಕಾರ ಮಾಡ್ಕೊಂಡು ಗ್ಯಾಸ್ಗೂ ಕೂಡ ಪೂಜೆ ಮಾಡಿಬಿಟ್ಟು ಹಾಲು ಉಕ್ಸೋಣ ಅಂದ್ಬಿಟ್ಟು ರೆಡಿ ಮಾಡಿದೆ. ಏನೋ ಒಂಥರ ಸಮಾಧಾನ ನನಗೂ, ಯಾಕೆ ಅಂದರೆ ಮಕ್ಳಿಗೋಸ್ಕರ ನಾವು ಈ ಮನೆ ಮಾಡಿರೋದು. ತುಂಬ double bedroom triple bedroom rent ಕಟ್ಟೋಷ್ಟು ನಮಗೆ ಶಕ್ತಿ ಇಲ್ಲ. ಸಿಂಗಲ್ ಬೆಡ್ರೂಮೇ, ಬಟ್ ತುಂಬ ದೊಡ್ಡದಾಗಿದೆ. ಟೆರೆಸ್ ಮೇಲಿರೋದ್ರಿಂದ ಅಲ್ಲಿ ಮಕ್ಕಳು ಆಟ ಆಡೋಕ್ಕೂ ಕೂಡ ಸ್ವಲ್ಪ ಹೊರಗಡೆ ಪ್ಲೇಸ್ ಇದೆ. ಕಾಂಪೌಂಡೆಲ್ಲ ಹೈಟಾಗೇ ಇದೆ, ಭಯ ಏನೂ ಇಲ್ಲ. ಹಾಗಾಗಿ ಈ ಮನೆ ಫೈನಲ್ ಮಾಡಿದ್ವಿ. ಫೈನಲಿ ಮನೆಗೆ ಬಂದಾಯಿತು, ಹಾಲು ಉಕ್ಸೋಕ್ಕೂ ಕೂಡ ರೆಡಿ ಮಾಡಿದ್ದಾಯಿತು. ಏನೇನು ಎಲ್ಲೆಲ್ಲಿ ಇಟ್ಟಿದ್ದೀವೋ ಮನೆ ಖಾಲಿ ಮಾಡ್ಬೇಕಾದ್ರೆ ಏನೂ ಸಿಗಲ್ಲ ಕೈಗೆ, ಸಿಸರು ಸಿಗ್ತಾಯಿಲ್ಲ ನನಗೆ, ನೈಫು ಸಿಗ್ತಿಲ್ಲ. ಹಾಗೆ ಕೈಯಲ್ಲೇ ಕಿತ್ಬಿಟ್ಟು ಹಾಕು ಅಂತ ಹೇಳ್ತಾಯಿದ್ರು ನಮ್ಮ ಮನೆಯವರು. ನನಗೆ ಪಾತ್ರೆ ಗೀತ್ರೆ ಏನು ತೊಗೊಂಬರೋಷ್ಟು ಟೈಮ್ ಇರಲಿಲ್ಲ, ಹೊಸದೆಲ್ಲ. ಇದು ಹೊಸದೇನೆ ಯೂಸ್ ಮಾಡಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಇದೇ ಪಾತ್ರೆಗೆ ಹಾಲು ಹಾಕ್ಕೊಂಡೆ ನಾನು. ಹಾಲು ಕಾಯಬೇಕಲ್ವ, ಹಾಲು ಉಕ್ಕಬೇಕು, ವೆಯ್ಟ್ ಮಾಡ್ತಾಯಿದ್ದೆ. ಹಾಗೆ ಯಾರ್ಯಾರು ಲಾಗ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾರ್ಯಾರು ಲಾಗ್ ನೋಡ್ತಾ ಇದ್ದೀರಾ, ನಿಮಗಿನ್ನ ಯಾವ ಥರ ಬೇಕು ಲಾಗ್ಸು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲಾಗ್ ಎಲ್ಲ ಚೆನ್ನಾಗಿ ಬರ್ತಿದೆಯಾ ಅಂತ ಹೇಳಿ ಪ್ಲೀಸ್. ಯಾಕೆಂದರೆ ನನಗೂ ಹೊಸ್ದಾಗಿ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದ್ರಿಂದ ನನಗೂ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಯಾವ ಥರ ರೀಚ್ ಆಗ್ತಿದೆ, ಯಾವ ಥರ ಜನ ಇಷ್ಟಪಡ್ತಿದ್ದಾರೆ ಅಂತ. ನಾನು ಅದಕ್ಕೋಸ್ಕರ ಕೇಳ್ತಿರೋದು. ನನಗೂ ತುಂಬ ಖುಷಿ ಇದೆ, ನನಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಲಾಗ್ ಮಾಡ್ತಾ ಇರ್ತೀನಿ, ಟ್ರೈ ಮಾಡ್ತಾ ಇರ್ತೀನಿ. ಅಪ್ಪ ಮಕ್ಕಳೆಲ್ಲ ಇಟ್ಕೊಂಡು ಮನೆ ಶಿಫ್ಟ್ ಮಾಡ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ. ಆದರೆ ಏನಂದರೆ ನಮ್ಮ ಅಕ್ಕನ ಮಗಳು, ನಮ್ಮಮ್ಮ, ನಮ್ಮ ಅಕ್ಕರೆಲ್ಲ ಇರೋದ್ರಿಂದ ಸ್ವಲ್ಪ ಎಲ್ಪ್ ಆಯಿತು. ನಾವಿಬ್ಬರೇ ಮಾಡ್ತೀವಿ ಅಂದರೆ ತುಂಬ ಕಷ್ಟ ಆಗುತ್ತೆ. ನಾವೇನು ಪ್ಯಾಕರ್ಸ್ ಆ್ಯಂಡ್ ಮೂವರ್ಸ್ನು ಕೂಡ ಏನು ಕರೆಸಿರಲಿಲ್ಲ, ಯಾಕೆಂದರೆ ತುಂಬ ಏನೂ ಇರಲಿಲ್ಲ. ನಾವೇನು ಜಾಸ್ತಿ ಐಟಮ್ ಎಲ್ಲ ಇಟ್ಕೊಂಡಿಲ್ಲ ಮನೆಯಲ್ಲಿ, ಮಕ್ಕಳಿದ್ದಾರಲ್ವ, ಹೇಳ್ತಾರೆ ಬೀಳ್ತಾರೆ ಅಂದ್ಬಿಟ್ಟು. ಸ್ವಲ್ಪ ಒಂದು 2-3 ಸಲ ಇಲ್ಲೇ ಮನೆ ಹತ್ರ ಆಟೋ ಇದ್ದಿದ್ದರಿಂದ ಆಟೋಲ್ಲಿ ತಂದು ಇಟ್ಕೊಂಡಿದ್ವಿ. ನೋಡಿ ಹಾಲು ಕೂಡ ಉಕ್ತು.
ನಾನು ಇನ್ನೊಂದು ಸಲ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಪೂಜೆ ಮಾಡಿಬಿಟ್ಟು ದೇವ್ರ ಹತ್ರ ಕೇಳ್ಕೊತಾ ಇದ್ದೆ, ದೇವರೇ ಈ ಮನೆಗೆ ಬಂದಿದ್ದೀನಿ ಒಳ್ಳೇದಾಗ್ಲಪ್ಪ ಅಂದ್ಬಿಟ್ಟು. ಎಲ್ಲರಿಗೂ ಏನೋ ಒಂದು ಭಯ ಇರುತ್ತೆ ಅಲ್ವಾ, ಒಂದಲ್ಲ ಒಂದು ಮನೆಗೆ ಹೋದಾಗ ಏನಾಗುತ್ತೋ ಏನೋ ಅನ್ನೋದು ಒಂದು ಭಯ ಇದ್ದೇ ಇರುತ್ತೆ. ಪೂಜೆ ಎಲ್ಲ ಆಯಿತು. ಹಾಗೆ ಸ್ವಲ್ಪ ಒಳಗಡೆ ಎಲ್ಲ ತೊಗೊಬಂದು ತೊಗೊಬಂದು ಜೋಡಿಸ್ಕೊತಾ ಇದ್ವಿ. ಅಡುಗೆ ಕೂಡ ರೆಡಿ ಮಾಡ್ತಾಯಿದ್ರು ನಮ್ಮಮ್ಮ. ನಮ್ಮ ಅಕ್ಕನ ಮಗಳು ಕೂಡ ರೆಡಿ ಮಾಡಿಕೊಡ್ತಾಯಿದ್ಲು ಎಲ್ಲನೂ. ನಾನು ಮತ್ತೆ ಆ ಮನೆ ಹತ್ರ ಹೋಗ್ಬೇಕಿತ್ತೆಲ್ಲ ಜೋಡಿಸ್ಕೊಡೋಕ್ಕೆ, ಅವ್ರಿಗೇನು ಎಲ್ಲೆಲ್ಲಿ ಇಟ್ಟಿದ್ದೀವಿ ಅಂತ ಗೊತ್ತಾಗಲ್ಲ ಅಲ್ವಾ.
ಈ ಥರ ಎಲ್ಲ ಟೆರೆಸ್ ಮೇಲೆ ತಂದು ಹಾಕಿದರು. ನಾನು ಸ್ವಲ್ಪ ಬಿಸಿಲಲ್ಲಿ ಎಲ್ಲ ಇರಲಿ, ಆಮೇಲೆ ಜೋಡಿಸ್ಕೊಳ್ಳೋಣ ಬಿಸಿಲೆಲ್ಲ ಕಡಿಮೆ ಆದಮೇಲೆ ಅಂದ್ಬಿಟ್ಟು ಅಲ್ಲೇ ಎಲ್ಲ ಇಡಿಸಿದೆ. ಯಾಕೆಂದರೆ ಕೆಲವೊಂದು ವಸ್ತು ಬೇಕಾಗಿರೋದೆಲ್ಲ ಎತ್ತಿಟ್ಕೊಂಡು ಬೇಡದೇ ಇರೋದೆಲ್ಲ ಸ್ವಲ್ಪ ಡಿವೈಡ್ ಮಾಡಿಬಿಡೋಣ, ತುಂಬ ಹೆವಿ ಆಗುತ್ತೆ, ಎಷ್ಟು ಬೇಕು ಅಷ್ಟೇ ಇಟ್ಕೊಳ್ಳೋಣ ಅಂದ್ಬಿಟ್ಟು ನೋಡೋಣ ಅಂತ ಅಲ್ಲೇ ಇಡಿಸಿದ್ದೆ ಎಲ್ಲ ಐಟಮ್ ಎಲ್ಲ. ನಮ್ಮ ಅಕ್ಕನ ಮಗ ತೋರಿಸ್ಬೇಡ ನನ್ನ ವೀಡಿಯೋದಲ್ಲಿ ಅಂತವನೆ. ನಮ್ಮ ಅಕ್ಕರೆಲ್ಲ ಕುತ್ಕೊಂಡು ಮಾತಾಡ್ತಾಯಿದ್ರು. ಬಿಸಿಲಾಗಿತ್ತಲ್ವ ತುಂಬ, ಸರಿ ಒಳಗಡೆ ಬನ್ನಿ ಅಂದ್ಬಿಟ್ಟು ಕಾಫಿ ಮಾಡಿಕೊಟ್ಟೆ ಅವ್ರಿಗೆಲ್ರೂ. ಸಾಕು, ಆಮೇಲೆ ಬೇರೆ ಇದ್ದರೆ ಇನ್ನು ಸಂಜೆಗೆ ಬೇಕಾದ್ರೆ ತೊಳ್ಕೊಳ್ಳೋಣ ಪಾತ್ರೆ ಅಂದ್ಬಿಟ್ಟು. ನಮ್ಮ ಅಕ್ಕ ಎರಡನೇ ಅಕ್ಕ ಇವಾಗ ಬಂದಿದ್ಲು. ಅಂದರೆ ನನ್ನ ಮಗ ಚಿಕ್ಕವನು ಅಲ್ಲೇ ಮಲಗಿದ್ದ, ಅವನು ಎದ್ದಿರಲಿಲ್ಲ ಇನ್ನು. ಸರಿ ಎದ್ದ ಮೇಲೆ ಕರ್ಕೊಬಾ ಅಂತ ಹೇಳಿದ್ವಿ. ನಮ್ಮ ಅಕ್ಕನ ಮಗಳೇನೋ ಕಾಮಿಡಿ ಮಾಡ್ಕೊಂಡು ನಗಾಡ್ತವ್ರೆ ಎಲ್ರೂ. ನನಗೆ ಕೆಲಸ ಅಲ್ಲಿಂದ ಇಲ್ಲಿಗೆ ತರಬೇಕು, ಅಲ್ಲೂ ಕರಿತಾಯಿದ್ರು ನಮ್ಮ ಮನೆಯವರು, ಇಲ್ಲೂ ಏನೇನು ಬೇಕು ಅಂತ ಜೋಡಿಸ್ಬೇಕು, ಕೊಡಬೇಕು, ಅಡುಗೆಗೂ ಕೂಡ ಮಾಡಬೇಕು, ತಿಂಡಿ ಮಾಡಬೇಕು, ತುಂಬ ಕೆಲಸ ಇತ್ತು. ಸರಿ ಅಲ್ಲಿಂದ ಎಲ್ಲ ಅವ್ರಿಗೆ ಎಲ್ಲ ಪ್ಯಾಕ್ ಮಾಡಿ ಕೊಟ್ಬಿಟ್ರೆ ಸ್ವಲ್ಪ ಏನು ರಿಮೈನಿಂಗ್ ಉಳಿದಿರೋದೆಲ್ಲ ಆಮೇಲೆ ಬಂದು ಟಿಫನ್ ಮಾಡೋಣ ಅಂದ್ಬಿಟ್ಟು ಚಿತ್ರಾನ್ನ ಮಾಡಿಬಿಟ್ಟು ಎಲ್ರಿಗೂ ಕೊಟ್ಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಬಿಟ್ಟು ಬಟ್ಟೆನೆಲ್ಲ ಹಾಗಾಗೆ ಪ್ಯಾಕ್ ಮಾಡಿಟ್ಟಿದ್ನಲ್ಲ ಹಾಗೆ ಇಟ್ಕೊಬಿಡೋಣ, ಆಮೇಲೆ ಇನ್ನೊಂದು ದಿವಸ ಫ್ರೀ ಆದಮೇಲೆ ಜೋಡಿಸ್ಕೊಳ್ಳೋಣ ಅಂದ್ಬಿಟ್ಟು ಕಬೋರ್ಡ್ಗೆಲ್ಲ ತಂದು ಜೋಡಿಸ್ಕೊತಾ ಇದ್ದೆ. ಸಂಜೆ ಆಗಿತ್ತು ಆಲ್ರೆಡಿ. ಮನೆ ಖಾಲಿ ಮಾಡೋದು ಅಂದರೆ ತುಂಬ ಕಷ್ಟ, ಏನೂ ಮಾಡೋಕ್ಕಾಗೋದಿಲ್ಲ. ನಾವು ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಫ್ರೀ ಮಾಡಿಕೊಂಡೆ, ಕ್ಲೀನ್ ಮಾಡ್ಕೊತಾ ಇದ್ದೆ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you so much.